Hello guys, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಅವರೆಕಾಯಿ ಉಪ್ಪಿಟ್ಟು. ಬೇಕಾಗಿರುವಂಥ ಸಾಮಗ್ರಿಗಳು ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿ. ಮಾಡುವ ವಿಧಾನ: ಫಸ್ಟು ಒಂದು 3 ಜನರಿಂದ 4 ಜನಕ್ಕಾಗುವಷ್ಟು ಮಟ್ಟಿಗೆ ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ. ಇದನ್ನು ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ನೀಟಾಗಿ ಕೆಂಪಾಗೋವರೆಗೂ ಹುರ್ಕೊಬೇಕು. ಬನ್ಸಿ ರವೆನ ತುಂಬ ಹುರಿಯೋ ಅವಶ್ಯಕತೆ ಇರಲ್ಲ, ಒಂದು 5 ಮಿನಿಟ್ಸ್ ಹುರಿದ್ರೆ ಸಾಕು. ಹುರ್ಕೊಂಡ್ಮೇಲೆ ಪಕ್ಕಕ್ಕೆ ತೆಗೆದಿಟ್ಟು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಬೇಕು. ಆನಂತರ ಒಂದಿಷ್ಟು ಮೆಣಸು. ಮೆಣಸು ಹಾಕೋದ್ರಿಂದ ವಾಯಿ ಹೊಡೆಯುತ್ತೆ, ಅವರೆಕಾಯಿ ಬಂದು ವಾಯಿ ಅಲ್ವಾ, ಸೊ ಆ ಕಾರಣಕ್ಕೆ ಮೆಣಸು ಮತ್ತು ಶುಂಠಿ ಯೂಸ್ ಮಾಡಿರೋದು. ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟು ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿ ಮೂರು ಒಟ್ಟಿಗೆ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಅವರೆಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರಿದೆ, ಪರವಾಗಿಲ್ಲ. ಒಂದು 2 ಮಿನಿಟ್ಸ್ ಬಾಡಿಸ್ಕೊಳ್ಬೇಕು ಅವರೆಕಾಯಿ, ಬೆಂದಿರೋವಂಥ ಅವರೆಕಾಯಿ. ನೆಕ್ಸ್ಟು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನಾಟಿ ಟೊಮೆಟೊ ಒಂದು 2 ತೊಗೊಂಡಿದ್ದೀನಿ. ಟೊಮೆಟೊನ ಕೂಡ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು.
ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಬೇಯಿಸಿರ್ತೀವಲ್ಲ, ಅದರದ್ದೇ ನೀರಿತ್ತು ಒಂದು ಗ್ಲಾಸು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ತಿರ್ಗಾ ಇನ್ನೊಂದು ಗ್ಲಾಸ್ ನೀರು ಆ್ಯಡ್ ಮಾಡಿಕೊಂಡೆ. ನಾನು ತೊಗೊಂಡಿರೋದು 1.25 ಪಾವು ರವೆ, ಅದಕ್ಕೆ ಒಂದು 2.5 ಲೋಟ ನೀರಿದ್ದರೆ ಸರಿ ಹೋಗುತ್ತೆ. ಇನ್ನೊಂದು ಚೂರು ಹಾಕ್ಕೊಂಡೆ, ಕಾಲು ಗ್ಲಾಸು. ಸೊ 2.5 ಗ್ಲಾಸ್ ವಾಟರ್ ಇದೆ. ಉಪ್ಪು ಹಾಕ್ಕೊಂಡೆ ರುಚಿಗೆ ತಕ್ಕಷ್ಟು, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಅದು ಒಂದು ಚೆನ್ನಾಗಿ ಕುದಿಬೇಕು. ಆ ಥರ ಕುದಿ ಬಂದಮೇಲೆ ರವೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸಣ್ಣ ಮಾಡ್ಕೊಳ್ಳಿ, ಇಲ್ಲಾಂದರೆ ಕುದೀತಾ ಕುದೀತಾ ಹೊರಗಡೆ ಎಲ್ಲ ಹಾರುತ್ತೆ. ಒಂದು ಸಲ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋದು ಪ್ಲೇಟು. ಒಂದು 5 ಮಿನಿಟ್ಸ್ ಪ್ಲೇಟ್ ಮುಚ್ಚಿಟ್ರೆ ಅದು ನೀಟಾಗಿ ಬೇಯುತ್ತೆ.
ಬೆಂದಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಮೇಲೆ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಚಳಿಗಾಲಕ್ಕೆ ಒಳ್ಳೆ ಉಪ್ಪಿಟ್ಟು, ನಾರ್ಮಲ್ ಉಪ್ಪಿಟ್ಟಿಗೆ ಕಂಪೇರ್ ಮಾಡಿದ್ರೆ ಇದನ್ನೆಲ್ಲರೂ ಇಷ್ಟಪಡ್ತಾರೆ. ಒಂದು ಸಲ ಟ್ರೈ ಮಾಡಿ. Thank you.